ಬಂಕ್ನ ಮಾಲೀಕರಾದ ಮಂಜುನಾಥ್ ರವರು ಮಾಧ್ಯಮದೊಂದಿಗೆ ಮಾತನಾಡಿ, ಈ ಬಂಕ್ ಸಂಪೂರ್ಣ ರೈತಾಪಿ ವರ್ಗದವರಿಗೆ ಮತ್ತು ಗ್ರಾಮೀಣ ಪ್ರದೇಶದವರಿಗೆ ಹೆಚ್ಚು ಅನುಕೂಲವಾಗಲಿದೆ ಎಂದು ತಿಳಿಸಿದರು. ಬಳಿಕ ಮಾನ್ಯ ಶಾಸಕರಾದ ಕೆ ಎಚ್ ಪುಟ್ಟಸ್ವಾಮಿಗೌಡರವರಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಮಂಜುನಾಥ್ ಅವ್ರೆ, ನಮಸ್ಕಾರ.
ನಮಸ್ಕಾರ.
ಮೊದಲನೇದಾಗಿ ಆ, ಈ ಒಂದು ಪೆಟ್ರೋಲ್ ಬಂಕ್ ಹೊಸ ಓಪನ್ ಮಾಡಿ ತಮಗೆ ಅಭಿನಂದನೆಗಳು.
Thank you
so ಈ ಒಂದು ಗ್ರಾಮೀಣ ಭಾಗದಲ್ಲೇ ಪೆಟ್ರೋಲ್ ಬಂಕ್ ಮಾಡ್ಬೇಕನ್ನೋ ಉದ್ದೇಶ ನಿಮ್ಗೆ ಮುಂಚೆ ಇತ್ತ, ಇಲ್ಲಾಂದ್ರೆ ಹೊಸದಾಗಿ ಏನಾದ್ರು ಈಗ ಅಡಿಷನಲ್ ಆಗಿ ಮಾಡ್ಕೊಂಡಿದ್ದ ಹೆಂಗೆ ಅಂತ?
ಬ್ರದರ್, ಈಗ ನಾವು ಯಾಕೆ ಈ ಒಂದು ಪೆಟ್ರೋಲ್ ಬಂಕ್ನ ಇಲ್ಲಿ ಸ್ಥಾಪನೆ ಮಾಡಬೇಕು ಅಂತ ಉದ್ದೇಶ ಬಂತು ಅಂತಂದರೆ, ಸುಮಾರು ಆ, ನಾವು ಇಲ್ಲಿಂದ ಒಂದು ಹದಿನೇಳು ಕಿಲೋಮೀಟರಿಂದ ಇಪ್ಪತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಒಂದು ಪೆಟ್ರೋಲ್ ಬಂಕ್ ಇಲ್ಲ ಈ ಭಾಗಕ್ಕೆ.
ಹ್ಮ್ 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 ಹ್ಮ್
ಈಗ ಮೂರು ವರ್ಷದ ಹಿಂದೆ ನಮ್ಮದೇ ಇನ್ನೊಂದು ಸಂಸ್ಥೆ ಓಪನ್ ಮಾಡಿದ್ವಿ. ಏನು ಅಂತಂತಂದರೆ, ಆ, ಗ್ರಾಮೀಣ ಭಾಗದ ರೈತಾಪಿ ವರ್ಗದವರಿಗೆ ಅನುಕೂಲ ಆಗಲಿ, ರೈತರಿಗೆ ಮತ್ತು ಸಣ್ಣ ಪುಟ್ಟ ವೆಹಿಕಲ್ಸ್ ಓಡಾಡುವಂಥವ್ರಿಗೆಲ್ಲ ಉಪಯೋಗ ಆಗಲಿ ಅಂತೇಳಿ ತೆಗ್ದಿದ್ದೀವಿ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ
ಆಗಲೇ ಮತ್ತೆ ನಮ್ಮ ಜನ ತುಂಬ ದೂರ ಹೋಗ್ದಿರಂಗೆ ಸ್ಥಳೀಯ ಅಲ್ಲೇನೇ ಪೆಟ್ರೋಲ್ ಮತ್ತು ಡೀಸೆಲ್ ಲಭ್ಯ ಇರಲಿ ಅನ್ನೋ ಒಂದು ಉದ್ದೇಶದಿಂದ ತೆಗ್ದಿದ್ದೀವಿ.
ಹ್ಮ್
ನಾವು ಒಬ್ಬ ನಿರುದ್ಯೋಗಿಯಾಗಿ ನಾವು ನಾವು ಒಂದು ಜೀವನದ ಆಸರೆ ಆಗೋಕೆ ಕೂಡ ಈ ಒಂದು ಸಂಸ್ಥೆ ಮಾಡಬೇಕು ಅನ್ನೋ ಒಂದೇ ಉದ್ದೇಶದಿಂದ ಮಾಡಿದ್ದೀವಿ.
ಓಕೆ, ಅಂದ್ರೆ ಈ ಒಂದು ಭಾಗದಲ್ಲಿ ಶುರು ಮಾಡಿರೋದ್ರಿಂದ ಸೊ ಎಷ್ಟು ಹಳ್ಳಿಗಳಿಗೆ ಮತ್ತೆ ಯಾವ್ಯಾವ ಒಂದು ಭಾಗಕ್ಕೆ ಕನೆಕ್ಟಿವಿಟಿ ತಗೊಳುತ್ತೆ ಅಂತ?
ಮೇಜರಾಗಿ ಪಕ್ಕದಲ್ಲೇನೆ ಆಂಧ್ರ ಪ್ರದೇಶ ಇದೆ, ಎರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ವೀರಾಪುರ, ಲಕ್ಷ್ಮೀಪುರ ಅಂತ ಹೇಳ್ಬಿಟ್ಟು.
ಓಕೆ ಹ್ಮ್
ಆ ಒಂದು ಆಂಧ್ರ ಪ್ರದೇಶಕ್ಕೂ ನಮಗೂ ಸುಮಾರು ಹತ್ತು ರೂಪಾಯಿ
ಡಿಫ್ರೆನ್ಸಸ್.
ಡಿಫ್ರೆನ್ಸಸ್ ಇದೆ.
ಹ್ಮ್
ಅವ್ರಿಗೂ ಅನುಕೂಲ ಆಗ್ತದೆ. ನಮ್ಮ ಪ್ರಾಂತ್ಯದಲ್ಲಿ ಕೂಡ ನಮ್ಮದು ಎಲ್ಲೋಡು ಮತ್ತು ಜಿ ಕೊತ್ತೂರು ಗ್ರಾಮ ಪಂಚಾಯತಿ, ಎರಡು ಗ್ರಾಮ ಪಂಚಾಯತಿ ಕೂಡ ಕವರ್ ಆಗ್ತದೆ.
ಹ್ಮ್ ಓಕೆ ಹ್ಮ್ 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 ಓಕೆ
ಆದ ಕಾರಣ ಆ, ಹೆಚ್ಚಿನದಾಗಿ ಮುಖ್ಯವಾಗಿ ರೈತಾಪಿ ಜನಾಂಗಕ್ಕೆ ಈ ಒಂದು ಸಂಸ್ಥೆ ಅತ್ಯ ಅಮೂಲ್ಯ ಅಂತ ಹೇಳ್ಬಿಟ್ಟು ನಾನು ಬಯಸ್ತೇನೆ ಈ ಸಂದರ್ಭದಲ್ಲಿ.
ಹ್ಮ್ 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 ಓಕೆ ಓಕೆ ಶಾಸಕರು ಕೂಡ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು. ಸೊ ತಮಗೆ ಎಷ್ಟು ಖುಷಿ ಆಗುತ್ತೆ?
ನಮ್ಮಂಥ ಯುವ ಪ್ರತಿಭೆಗಳನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಬರುವಂತಹ ನಮ್ಮ ಕೆ ಎಚ್ ಪುಟ್ಟಸ್ವಾಮಿಗೌಡರು ಈ ದಿನ ಅವರಿಗೆ ಅನೇಕ ಕಾರ್ಯಕ್ರಮಗಳಿತ್ತು, ಆದರೂ ಅವನ್ನೆಲ್ಲ ಬದಿಗಿಟ್ಟು ನಮ್ಮ ಒಂದು ಸಂಸ್ಥೆನ ಉದ್ಘಾಟನೆ ಮಾಡಕ್ಕೆ ಬಂದಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಅವರು ನಾವು ಸುಮಾರು ಒಂದು ಐದು ವರ್ಷದಿಂದ ನೋಡ್ತಿದ್ದೇವೆ. ಅವರು ಯಾವುದೇ ಒಂದು ಪಕ್ಷಪಾತವಿಲ್ಲದೆ, ಆ, ಯಾವುದೇ ಒಂದು ಆಪೇಕ್ಷೆ ಇಲ್ಲದೆ ಜನಸೇವೆ ಮಾಡಲು ಬಂದಿರುವಂತಹ ಒಬ್ಬ ಜನಪ್ರತಿನಿಧಿ ಆಗಿರ್ತಾರೆ.
ಓಕೆ.
ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗಲಿ ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.